ಇವತ್ತು ಮಹಿಳೆಯರಿಗೆ ಯಾವ ತರಹದ ಜೀವನ ಶೈಲಿ ಅವರ ಮಾನಸಿಕ ಆರೋಗ್ಯಕ್ಕೆ ಪೂರಕವಾಗಿ ಇರುತ್ತೆ, ಹಾಗೆ ಇವತ್ತು ಅವರು ಫಾಲೋ ಮಾಡ್ತಾ ಇರೋ lifestyle ಚೇಂಜಸ್ಸಿಂದ ಆಗಿರುವಂತಹ ಪರಿಣಾಮಗಳು, ಇದಕ್ಕೆ ಒಂದಿಷ್ಟು ಟಿಪ್ಸ್, ಅಂದರೆ ಅದನ್ನು ಹೇಗೆ ಸರಿ ಮಾಡ್ಕೋಬಹುದು, ಅಥವಾ ಏನು ರೊಟೀನ್ ಚೇಂಜ್ ಮಾಡೋದ್ರಿಂದನ, ಅಥವಾ 1 2 3 ಟಿಪ್ಸ್ ಫಾಲೋ ಮಾಡೋದ್ರಿಂದ ಅವರಿಗೆ ಹೆಲ್ಪ್ ಆಗುತ್ತೆ. ಈಗ ಮಹಿಳೆ ಅಂತ ನಾವು ನೋಡಿದಾಗ 15 ವರ್ಷದ ಹಿಂದಕ್ಕೂ ಈಗ ಇರೋ ಅಂತಹ ಲೈಫ್ ಸ್ಟೈಲ್ಗೂ ಬಹಳ ವ್ಯತ್ಯಾಸ ಇದೆ. ತುಂಬ ಜನ ಅವಾಗ ಮನೆಯನ್ನು ನಿಭಾಯಿಸ್ಕೊಂಡು ಹೋಗ್ತಾಯಿದ್ರು. ಆದರೆ ಇವತ್ತು ಮನೆ ನಿಭಾಯಿಸ್ಕೊಂಡು ಹೋಗೋದ್ರ ಜೊತೆಗೆ ಹೊರಗಡೆ ಹೋಗಿನೂ ಅವರು ದುಡಿತಾ ಇದ್ದಾರೆ. ಇವತ್ತು ಬಹಳಷ್ಟು ಕಂಪನಿಗಳಲ್ಲಿ ಮೆಜಾರಿಟಿ ಅಂದರೆ ಒಂದು 40%, ಕ್ಲೋಸ್ ಟು 30ರಿಂದ 40% ಮಹಿಳೆಯರು ವರ್ಕ್ ಮಾಡ್ತಾ ಇದ್ದಾರೆ. ಇದು ತಪ್ಪಲ್ಲ, ಇದು ಸರಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಮ್ಮ ಇವತ್ತಿನ ಲೈಫ್ ಸ್ಟೈಲಿಗೆ ಎಕ್ಸ್ಪೆಷಲಿ ಮೆಟ್ರೋಪಾಲಿಟನ್ ಸಿಟೀಸು ಅಂತ ನಾವು ಮುಂಚೆ ಹೇಳ್ತಾ ಇದ್ವಿ. ಆದರೆ ಇವತ್ತು ತಾಲೂಕ್ ಲೆವೆಲಲ್ಲಿ ನೀವು ಹೋಗಿ ನೋಡಿದ್ರೂ ಗಂಡ ಹೆಂಡತಿ ಇಬ್ಬರೂ ದುಡಿತಾ ಇದ್ದಾರೆ. ಅಂದರೆ ಟೆಕ್ನಾಲಜಿ ಚೇಂಜಸ್, ಇಂಡಸ್ಟ್ರಿಯಲೈಸೇಷನ್ ಅಂತ ನಾವು ಏನು ಹೇಳ್ತಾ ಇದೀವಲ್ಲ, ಇದೆಲ್ಲ ಚೇಂಜಸ್ ಆಯಿತು, ಕಾರ್ಪೊರೇಟ್ ಕಲ್ಚರ್ ಬಂತು, ಅಂದರೆ ಲಾಟ್ ಆಫ್ ಜಾಬ್ ಆಪರ್ಚುನಿಟೀಸ್ ಬಂತು. ಎಜುಕೇಷನಲ್ಲಿ ಇವತ್ತು ನೀವು ನೋಡಿದ್ರೆ ಎಜುಕೇಟೆಡ್ ಅಂದರೆ ಲಿಟ್ರಸಿ ಲೆವೆಲು ಸ್ವಲ್ಪ ಮೇಲೆ ಮೇಲೆ ಹೋಗ್ತಾ ಇದೆ. ಹಾಗಾದರೆ ಇವರ ಈಗ ಮಹಿಳೆಯರ ಲೈಫ್ ಚೇಂಜಸ್ ಏನಾಯಿತು ಅಂತ ನೀವು ನೋಡೋದಾದರೆ, ನಾನು ಹೇಳಿದಾಗೆ ಈಗ ಅವರು ಮನೆಯಿಂದ ಹೊರಗಡೆ ಹೋಗಿ ದುಡಿತಾರೆ ಅಂತ ಹೇಳಿದ್ನಲ್ಲ, ಅದ್ರ ಜೊತೆಗೆ ಅವರ ಬೇರೆ ಪಾತ್ರಗಳು ಅಂದರೆ ರೋಲ್ಸ್, ಈಗ ಹೆಂಡತಿ ಆಗಿ, ಅಮ್ಮ ಆಗಿ, ಸೊಸೆ ಆಗಿ, ಮಗಳಾಗಿ, ಹೌದಾ, ದೊಡ್ಡಮ್ಮ, ಚಿಕ್ಕಮ್ಮ, ಹೀಗೆ ಬಹಳಷ್ಟು ರೋಲ್ಸ್ಗಳನ್ನು ಅವರು ನಿಭಾಯಿಸ್ಕೊಂಡು, ಹಾಗೆ ಹೊರಗಡೆ ಹೋದಾಗ ಎಂಪ್ಲಾಯಿ ಆಗಿ, ಅಂದರೆ ಇವಾಗ ಎಂಪ್ಲಾಯರ್ ಅಂತಲೂ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇದನ್ನೆಲ್ಲ ಮೀಟ್ ಮಾಡಬೇಕು. ಇದ್ರ ಜೊತೆಗೆ ಫಿನಾನ್ಷಿಯಲ್ ಏನಂತ ನಾವು ಹೇಳ್ತೀವಲ್ಲ, ಎಂಡ್ ಆಫ್ the month ಅಥವಾ beginning of the month, first 1ರಿಂದ 5ನೇ ತಾರೀಕೊಳಗೆ ಅಥವಾ 10ನೇ ತಾರೀಕೊಳಗೆ EMI ಕಟ್ಟೋದಕ್ಕೂ ಕೂಡ ಇವತ್ತು ಹೆಂಡತಿ ಅಂತ ಏನು ಹೇಳ್ತೀವಲ್ಲ ಮಹಿಳೆ, ಅದು ಸಪೋರ್ಟಿವ್ ಆಗಿ ಒಂದು ಸಂಸಾರ ನಡೀತಾ ಇದೆ. ಆದರೆ ಇದರಲ್ಲಿ ಬಹಳಷ್ಟು ಚಾಲೆಂಜಸ್ಗಳು ಬಂತು. ಇವಾಗ ನಾವು ಫಿನಾನ್ಷಿಯಲಿ ನೋಡಿದಾಗ ಮೆಟೀರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಎಲ್ಲದೂ ಮೀಟ್ ಆಗ್ತಾ ಇದೆ. ಆದರೆ ಸಂಬಂಧಗಳಲ್ಲಿ ತೊಂದರೆ ಆಗ್ತಾ ಇರ್ಬೋದು, ಅಥವಾ ಕೆಲವು ಸಲ ಗಿಲ್ಟ್ ಅಂತ ಅನ್ನಿಸ್ತಾ ಇರ್ಬೋದು. ಇವತ್ತು ಮಹಿಳೆಗೆ ನೀವು ನೋಡಿದ್ರೆ ವಾಪಸ್ ಮನೆಗೆ ಬಂದಾಗ ಹೇಗೆ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳಿಂದ ಎಕ್ಸ್ಪೆಕ್ಟೇಷನ್ ಅಂತ ಇರುತ್ತಲ್ಲ, ಇಲ್ಲಿ ಬಹಳಷ್ಟು ಜನ ಇಫೆಕ್ಟಿವ್ ಕಮ್ಯುನಿಕೇಷನ್ ಅನ್ನೋದನ್ನು ಮಾಡೋದಿಲ್ಲ. ಎಲ್ಲ ಅಸಂಪ್ಷನಲ್ಲಿ ಹೋಗುತ್ತೆ. ಆಮೇಲೆ ಎಲ್ಲೋ ಒಂದು ಕಡೆ ಅಡ್ಜಸ್ಟ್ಮೆಂಟ್ ಅದು ಬಹಳ ಮುಖ್ಯ. ಇವಾಗ ಮನೆಯಿಂದ ಬಂದಾಗ ಏನಂದರೆ, ಮುಂಚೆ ಪುರುಷ ಹೊರಗಡೆ ಹೋಗಿ ದುಡಿದು ಮನೆಗೆ ಬಂದಾಗ ಮನೆಯಲ್ಲಿ ಊಟ ತಿಂಡಿ ಎಲ್ಲ ಸರಿ ಇರಬೇಕು. ಸಾಮಾನ್ಯವಾಗಿ ಬರೀ ಮಹಿಳೆ ಮಾತ್ರ ನೋಡ್ಕೊಳ್ಳೋದು ಅಂತ ಇದೆ. ಆದರೆ ಇವತ್ತಿನ ಲೈಫ್ ಸ್ಟೈಲಲ್ಲಿ ಆ ಥರ ಆಗ್ತಾ ಇಲ್ಲ, ಹೌದಾ? ಇಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕಾಗತ್ತೆ. ಸಪೋರ್ಟ್ ಮಾಡೋದು ಯಾವಾಗ? ಅಲ್ಲಿ ಇಫೆಕ್ಟಿವ್ ಕಮ್ಯುನಿಕೇಷನ್ ಇದ್ದರೆ ಮಾತ್ರ ಸಪೋರ್ಟ್ ಮಾಡೋದು. ಹಾಗೆ ಇವತ್ತು ಅತ್ತೆ ಸೊಸೆ, ಅತ್ತೆ ಸೊಸೆ ಅಂಥೇಳಿ ನಾವು ಹೇಳಿದಾಗ ಇಲ್ಲೂ ಇಫೆಕ್ಟಿವ್ ಕಮ್ಯುನಿಕೇಷನ್ ಬೇಕಾಗುತ್ತೆ. ಇವತ್ತು ಬಹಳಷ್ಟು ಮನೆಗಳಲ್ಲಿ ಅತ್ತೆ ಅನ್ನೋ ಅಂದರೆ ಆ ಏಜ್ ಗ್ರೂಪ್ ಇದಾರಲ್ಲ, ಅವರಿಗೆ ಈ ವರ್ಕ್ ಕಲ್ಚರ್ ಅಂದರೆ ಹೊರಗಡೆ ಹೋಗಿ ದುಡಿಯೋದ್ರದ್ದು ಎಕ್ಸ್ಪೋಜರು ಬಹಳ ಜನಕ್ಕಿರಲ್ಲ. ಅಂದರೆ ನಾನು ಮೆಜಾರಿಟಿ ಅಂತ ಕನ್ಸಿಡರ್ ಮಾಡಿದ್ರೆ ಇಲ್ಲಿ ಇಫೆಕ್ಟಿವ್ ಕಮ್ಯುನಿಕೇಷನ್ ಅಂದರೆ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಹೇಳೋದ್ರಿಂದ ಬಹಳಷ್ಟು ತೊಂದರೆಗಳನ್ನು ನಾವು ರೆಡ್ಯೂಸ್ ಮಾಡ್ಬೋದು. ಹಾಗೆ ಮಾನಸಿಕ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂದರೆ, ಇದು ಎಲ್ಲದನ್ನೂ ನಾವು ಪ್ರೆಷರ್ ಅಥವಾ ಸ್ಟ್ರೆಸ್ ಇವಾಗ ಎಲ್ಲದನ್ನೂ ಮ್ಯಾನೇಜ್ ಮಾಡೋಕ್ಕೆ ಆಗದೆ ಮಹಿಳೆಗೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಪ್ರತಿ ಒಂದು ಹಂತದಲ್ಲಿ ಇಲ್ಲಿ ಹಾರ್ಮೋನಲ್ ಚೇಂಜಸ್ ಅಂತ ಹೇಳ್ತೀವಿ. ಅಂದರೆ ಇವಾಗ ಟೀನೇಜ್ ಅಂತ ಬಂದಾಗ ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಅದಾದಮೇಲೆ ಮದುವೆ ಆದಮೇಲೆ ಹಾರ್ಮೋನಲ್ ಚೇಂಜಸ್ ಇರುತ್ತೆ, ಆಮೇಲೆ ಎಕ್ಸ್ಪೆಷಲಿ ಮೆಟರ್ನಿಟಿ ಟೈಮಲ್ಲಿ ಈಗ ಕನ್ಸೀವ್ ಆಗ್ತಾರೆ, ಆವಾಗ ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಆಮೇಲೆ ಡೆಲಿವರಿ ಆದಾಗ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಎಕ್ಸ್ಪೆಷಲಿ ಡ್ಯೂರಿಂಗ್ ಡೆಲಿವರಿನೂ ಇವತ್ತು ಸಿಟೀಸಲ್ಲಿ ನೋಡಿದ್ರೆ ಬಹಳಷ್ಟು ಮಹಿಳೆಯರು 7 ತಿಂಗಳು 8 ತಿಂಗಳು ಕಳೆಯೋ ತನಕನೂ ಕೆಲಸ ಮಾಡ್ತಾರೆ. ಅಂದರೆ ಕೆಲಸ ಅನ್ನೋದು ಈಗ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಮೆಂಟಲ್ ಎಫರ್ಟ್ಸ್ ಜಾಸ್ತಿ, ಫಿಸಿಕಲ್ ಎಫರ್ಟ್ಸ್ ಇರೋದಿಲ್ಲ. ಸೊ ಅಂದರೆ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ಆ ಡಿಪ್ರೆಷನ್ ಅಂತ ನಾವೀಗ ಏನು ಫಿಸಿಕಲ್ ಡಿಪ್ರೆಷನ್ ಅಂತ ಹೇಳ್ತೀವಲ್ಲ, ಐಸೋಲೇಟಾಗಿ ಕೆಲಸ ಮಾಡೋದ್ರಿಂದ ಅಲ್ಲೂ ಹಾರ್ಮೋನಲ್ ಚೇಂಜಸ್ಸು ಆಗುತ್ತೆ. ಆ್ಯಂಡ್ ಅಗೇನ್ ಅದು ಒಂಥರ ವೆಂಟಿಂಗ್ ಔಟ್ ಚಾನಲ್ ಅಂತ ನಾವೇನು ಹೇಳ್ತೀವಲ್ಲ, ಇವತ್ತು ತುಂಬ ಮನೆಯಲ್ಲಿ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದೆ. ಅಂದರೆ ಗಂಡ ಹೆಂಡತಿ ಮಗು. ಸೊ ಇಲ್ಲಿ ದೊಡ್ಡವರು ಅಂಥೇಳಿ ಮನೇಲಿರಲ್ಲ. ಅಂದರೆ ಯಾಕಂದರೆ ಒಂದು ಊರಿಂದ ಇನ್ನೊಂದು ಊರಿಗೆ ಬಂದು ಇಲ್ಲಿ ಜೀವನವನ್ನು ಕಟ್ಕೊಂಡಿರ್ತಾರೆ. ಈ ಥರ ಇದ್ದಾಗ ಒಂದು ರೊಟೀನ್ ಅಂದರೆ ಒಂದು ಸ್ಟ್ಯಾಂಡರ್ಡ್ ಗುಡ್ ರೊಟೀನ್ ಮೇಂಟೈನ್ ಮಾಡೋದ್ರಿಂದ ಅವರ ಮನಸ್ಸಿನ ಆರೋಗ್ಯವನ್ನು ಕಾಪಾಡ್ಕೋಬೋದು. ಹೇಗೆ ಅಂದರೆ ಫಸ್ಟು ಸೆಲ್ಫ್ ಕೇರ್. ಇವತ್ತು ಬಹಳಷ್ಟು ಮಹಿಳೆಯರಿಗೆ ಏನಂದರೆ ಎಲ್ಲ ಪಾತ್ರಗಳನ್ನು ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ. ಇವಾಗ ಹೆಂಡತಿ ಆಗಿ, ಅಮ್ಮ ಆಗಿ, ಎಂಪ್ಲಾಯ್ ಆಗಿ ಹೊರಗಡೆ ದುಡಿತಾ ಇರ್ತಾರೆ, ಆ ಎಲ್ಲ ಪಾತ್ರಗಳನ್ನು ನಿಭಾಯಿಸ್ತಾ ಇರ್ತಾರೆ. ಆದರೆ ಅವ್ರ ಬಗ್ಗೆ ಅವ್ರು ಕೇರ್ ತಗೊಳ್ಳೋದಿದೆಯಲ್ಲ, ಅದನ್ನು ಆನ್ ಪ್ರಯಾರಿಟಿ ಬೇಸ್ ಮಾಡೋದೇ ಇಲ್ಲ. ಸೊ ಇಲ್ಲಿ ಸೆಲ್ಫ್ ಕೇರ್ ಬೇಕಾಗತ್ತೆ. ಸೊ ಸೆಲ್ಫ್ ಕೇರ್ ಅಂದರೆ it is not about outlook. ನಾನು ಹೇಳೋದು ಸೆಲ್ಫ್ ಕೇರ್ ಅಂದರೆ ಅವರ ದೇಹದ ಬಗ್ಗೆ, ಮನಸ್ಸಿನ ಆರೋಗ್ಯದ ಬಗ್ಗೆ, ಹಾಗೆ ನಾವು ಫಿಸಿಕಲ್ health ಅಂತ ಹೇಳ್ತೀವಲ್ಲ ಇದ್ರ ಬಗ್ಗೆ. ಇದರಲ್ಲಿ ಬೆಳಗ್ಗೆ ಒಂದು 30 minutes of exercise must ಅಂತ. ಈ ಅವ್ರ ದಿನ ರೊಟೀನಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಆ 30 ಮಿನಿಟ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಎಕ್ಸಸೈಸ್ ಮಾಡೋದ್ರಿಂದ ಗುಡ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಹ್ಯಾಪಿ ಹಾರ್ಮೋನ್ ಅಂತ ಹೇಳಿ ನಾವು ಹೇಳ್ತೀವಿ. ಇದರಿಂದ ಬಹಳಷ್ಟು ಏನೋ ಮೆಂಟಲ್ health ಇಶ್ಯೂಸ್ನ ನಾವು ಕಮ್ಮಿ ಮಾಡ್ಬೋದು. ಹಾಗೆ effective communication with the family ಇರೋದನ್ನ ಎಲ್ಲರ ಹತ್ರನೂ ಮಾತಾಡಿಕೊಂಡು, ಗಂಡ ಹೆಂಡತಿ ಕಮ್ಯುನಿಕೇಷನ್ ಇರ್ಬೋದು, ಅತ್ತೆ ಸೊಸೆ ಕಮ್ಯುನಿಕೇಷನ್ ಇರ್ಬೋದು, ಮಕ್ಕಳ ಜೊತೆ ಕಮ್ಯುನಿಕೇಷನ್ ಇರ್ಬೋದು, ಇದನ್ನು ನಾವು ಇಫೆಕ್ಟಿವ್ ಕಮ್ಯುನಿಕೇಷನ್ನ ಫಾಲೋ ಮಾಡಬೇಕು. ಮೂರನೇದು seeking help, very very important. Especially maternity ಅಂತ ನಾವು ಏನು ಹೇಳ್ತೀವಲ್ಲ, ಮೆಟರ್ನಿಟಿ ಇದ್ದಾಗ ಇವತ್ತು ಸ್ಟ್ಯಾಟ್ಸ್ ಹೇಳುತ್ತೆ post delivery, post partum depression ಅಂದರೆ 5 ಜನರಲ್ಲಿ ಒಬ್ಬರಿಗೆ ಡಿಪ್ರೆಷನ್ ಆಗುತ್ತೆ ಅಂತ. ಈ ಡಿಪ್ರೆಷನ್ ಆದಾಗ ಅವರು maybe it will lead to suicidal thoughts, ಈ ಥರದ್ದು ಆಗೋದು ಸಹಜ. ಆದರೆ ಈ ಥರ ಗುಡ್ ರೋಟೀನ್ ಇದ್ದಾಗ, ಆಮೇಲೆ ಸೀಕಿಂಗ್ ಹೆಲ್ಪ್ ಅಂತ ನಾವೇನು ಹೇಳ್ತೀವಲ್ಲ, ಪ್ರೊಫೆಷ್ನಲ್, ಮತ್ತೆ ನಾನು ಅದನ್ನೇ ಹೇಳ್ತೀನಿ, ಸೈಕಾಲಜಿಸ್ಟ್ ಅವ್ರ ಹತ್ರ ಹೋಗಿ ಹೆಲ್ಪ್ ಕೇಳಿ. ನಿಮ್ಮ ಹತ್ರ ಕೆಲವೊಂದು ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ ಅಂತಿರ್ಬೋದು, ಅಥವಾ ಈ ಥರ ಭಾವನೆಗಳು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತಿರ್ಬೋದು, ಅಥವಾ ಓವರ್ ಥಿಂಕಿಂಗ್ ಅಂತ ಅನ್ನಿಸ್ತಾ ಇರ್ಬೋದು, ಅಥವಾ ಬರ್ನ್ಔಟ್ ಅಂತ ನಾವೇನು ಹೇಳ್ತೀವಲ್ವ ಆ ಥರ ಅನ್ನಿಸ್ತಾ ಇರ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಅವರು ಕೌನ್ಸಿಲಿಂಗ್ ಮುಖಾಂತರ, ಅಂದರೆ ನಾವು ಅದನ್ನು ಟಾಕ್ ಥೆರಪಿ ಅಂತ ಹೇಳ್ತೀವಿ, ಆ ಮಾತಿನ ಮುಖಾಂತರ ಅವರು ನಿಮಗೆ ಸಹಾಯ ಮಾಡ್ತಾರೆ. ಇಲ್ಲಿ ನಿರ್ದೇಶನವನ್ನು ಅಂದರೆ ಒಂದು ಗೈಡೆನ್ಸ್ ಕೂಡ ಕೊಡ್ತಾರೆ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮಸ್ತೆ.